ಧರ್ಮದ ನಿಜವಾದ ಗುರಿ ಸಮಾಜದ ಸರ್ವತೋಮುಖ ಬೆಳವಣಿಗೆಗಾಗಿ ನೈತಿಕ ಸಮೃದ್ಧಿ, ಭೌತಿಕ ಸಂ ಸಂತೃಪ್ತಿ ಹಾಗೂ ಅನೇಕ ಆಧ್ಯಾತ್ಮಿಕ ಸುವಿಧಾನನ ಸುವಿಧಾನ ಮಾನವನ ಪರಮ ಧ್ಯೇಯ. ಈ ಎಲ್ಲ ಮೌಲ್ಯಗಳಿಂದ ಕೂಡಿದ ಕಲ್ಯಾಣ ರಾಜ್ಯವನ್ನ ಕಟ್ಟಬೇಕೆಂಬ ನನ್ನ ಆಕಾಂಕ್ಷೆ ನಿಮ್ಮೆಲ್ಲರ ಸಹಕಾರದಿಂದ ನೆರವೇರಿದೆ.
ಈ ಗುರಿ ಸಾಧನೆಗೆ ಅಪ್ಪನವರ ಸೂತ್ರಗಳೇ ಪಂಚಾಚಾರ. ಚನ್ನಬಸವಣ್ಣ.
ಸದಾಚಾರ.
ಕೈಲಾಸದ ಕಲ್ಪನೆಯನ್ನೇ ಅಲ್ಲಗಳೆದ ಅಪ್ಪನವರು ಕಾಯಕವೇ ಕೈಲಾಸವೆಂಬುದು ಅಸಂಬದ್ಧವಲ್ಲವೇ?
ಇಲ್ಲಿ ಕೈಲಾಸವೆಂದರೆ ವಿಶಿಷ್ಟ ಸ್ಥಾನವಲ್ಲ, ವಿಶೇಷ ತತ್ವ, ವಿನೂತನ ಮಾನಸಿಕ ಸ್ಥಿತಿ, ಸಮಾನ ಸಂತೃಪ್ತಿಯಲ್ಲಿರುವ ನೆಲೆಯೇ ಕೈಲಾಸ.
ದೇವನ ಪಿತೃತ್ವ, ಮಾನವನ ಗಾತೃತ್ವವನ್ನು ಒಪ್ಪಿ ಸಮಾಜದಲ್ಲಿ ಮಾನವರೆಲ್ಲರೂ ಸಮಾನರೆಂದು ಸಾಮಾಜಿಕ ಸಮತೆಯನ್ನು ಸಾರುವ ತತ್ವವೇ ಶಿವಾಚಾರ.
ಹರಳಯ್ಯ, ಶಿವಾಚಾರ ಜಾತಿ ಪ್ರಧಾನ ವ್ಯವಸ್ಥೆಯನ್ನ ಒಪ್ಪದೆ ನೀತಿ ಮತ್ತು ಗುಣಪ್ರಧಾನ ವ್ಯವಸ್ಥೆಯನ್ನ ಒಪ್ಪಿ ಮಾನವನ ಹಕ್ಕು ಬಾಧ್ಯತೆಗಳನ್ನ ರಕ್ಷಿಸುತ್ತದೆ.
ಆದರ್ಶ ತತ್ವಗಳನ್ನು ಸಮಾಜದಲ್ಲಿ ಬಿತ್ತಿ ಬೆಳೆಯಲು ಆರಂಭಿಸುತ್ತಿದ್ದಂತೆಯೇ ಅವುಗಳ ಸರ್ವನಾಶ ಮಾಡಲು ಮೇಲೇಳುವ ದುಷ್ಟಶಕ್ತಿಗಳೇ ಬಹಳ. ಅಂತಹ ದುಷ್ಟಶಕ್ತಿಗಳು ಅಂತರಂಗದಲ್ಲೇ ಇರಲಿ, ಬಹಿರಂಗದಲ್ಲೇ ಇರಲಿ, ಆತ್ಮಬಲದಿಂದ ಅವುಗಳನ್ನು ಎದುರಿಸಿ ಸ ಶುದ್ಧ ಶುದ್ಧ ನೀತಿಯ ಸಮಾಜವನ್ನು ಕಟ್ಟುವುದೇ ಈ ಗಣಾಚಾರ.
ವ್ಯಕ್ತಿಗಿಂತಲೂ ಸಮಾಜ ದೊಡ್ಡದು. ವ್ಯಕ್ತಿಯು ಸೇವಾ ಮನೋಭಾವನೆಯನ್ನು ಬೆಳೆಸಿಕೊಂಡು ಎಲ್ಲ ತ್ಯಾಗಕ್ಕೆ ಸಿದ್ಧವಾಗುವುದೇ ವೃದ್ಧಾಚಾರ ಬಸವಣ್ಣ.
ಅದ್ಭುತ ಅದ್ಭುತ. ಬಸವಣ್ಣನವರ ವಿಚಾರಧಾರೆಯೇ ಅಪ್ರತಿಮವಾಗಿದೆ. ಅದು ಇಲ್ಲಿ ಅನುಷ್ಠಾನಕ್ಕೆ ಬಂದಿದೆಯಂತೆ. ಕಲ್ಯಾಣ ಒಂದು ಕಲ್ಪನ ಕಲ್ಯಾಣ ಒಂದು ಪ್ರಣತಿಯಾಗಿದೆ. ಸದಾಚಾರವೇ ಭಕ್ತಿಯಾಗಿ ಬಸವಣ್ಣನೆಂಬ ಜ್ಯೋತಿ ಇಲ್ಲಿ ಎಲ್ಲದಕ್ಕೂ ಬೆಳಕು ತುಂಬಿದೆ. ಶಿವನ ಪ್ರಕಾಶ ಇಲ್ಲಿ ಮೊಳಗಿ ಬೆಳಗುತ್ತಿದೆ.
ಈ ಬಸವ ಪ್ರಕಾಶದಲ್ಲಿ ತಮ್ಮ ಬಾಳ ಹಣತೆಗಳನ್ನು ಹೊತ್ತಿಸಿಕೊಳ್ಳಲೆಂದೇ ಈ ಮನುಷ್ಯಗಣಗಳು ಇಲ್ಲಿ ನೆರೆದಿದ್ದು, ಈ ಕಲ್ಯಾಣವು ಕೈಲಾಸವನ್ನೇ ನಾಚಿಸುವಂತಿದೆ ಬಸವಣ್ಣ.
ಅಕ್ಕ ಮಹಾದೇವಿ, ಅನುಭವ ಮಂಟಪದ ಜೇನುಗೂಡಿನಲ್ಲಿ ಶರಣರೆಂಬ ಜೇನುಹುಳುಗಳು ಸಂಗ್ರಹವಾಗುವಂತೆ ವಚನ ಸಾಹಿತ್ಯವೆಂಬ ಸಂಪತ್ತನ್ನ ನಾವು ಕಾಯ್ದುಕೊಳ್ಬೇಕಾಗಿದೆ. ಇದೇ ನಮ್ಮ ಪ್ರಾಣ ಸಂಪತ್ತು.
ಅಪ್ಪನವರೇ,
ಹೇಳು ತಾಯಿ.
ಇನ್ನು ಈ ಶರಣರ ಸತ್ಸಂಗದಲ್ಲಿ ನನ್ನ ಬದುಕು ಪರಿಪೂರ್ಣಗೊಂಡಿತು. ಇನ್ನು ನಾನು ಈ ದೇಹವನ್ನು ವಿಸರ್ಜಿಸಿ ಎಲ್ಲ ತ್ಯಾಗಗಳನ್ನು ಹೋಗಿಸಿ ಇನ್ನು ಮುಂದೆ ನಾನು ಕೈಲಾಸವನ್ನು ಸೇರಬೇಕೆಂದು ಆ ದೇವನನ್ನು ಗೆಲ್ಲುವ ಆಸೆ ತಂದೆ ನನಗೆ ಅಪ್ಪಣೆ ಕೊಡಬೇಕು.
ನಿನ್ನ ಹಂಬಲವನ್ನು ಗುರುತಿಸಬಲ್ಲೆನು ಮಗಳೇ. ಶ್ರೀಶೈಲಗಿರಿಯ ಸನಿಹದಲ್ಲಿರುವ ಕದಳಿವನವೇ ಸೂಕ್ತ ತಾಣವಮ್ಮ. ನಡೆ ಅಲ್ಲಿಗೆ ತಾಯಿ, ಪರಮ ಪದವಿಯನ್ನೊಂದು.
ಉರಿಯುಂಡ ಕರ್ಪೂರದಂತೆ ಈ ದೇಹವು ಚನ್ನಮಲ್ಲಿಕಾರ್ಜುನನಲ್ಲಿ ಒಂದು ಒಂದಾಗಿ ಬೆಳೆಯಲಂತ ಕೇಳಿಕೊಳ್ಳುತ್ತಾ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದೆನು ಅಸಂಖ್ಯಾತರ ಕರುಣದೊಳಗೆ. ತ್ರಯವಪ್ಪ ಗಂಡಂಗೆ ಕೊಟ್ಟು ವಿವಾಹ ಮಾಡಿದಿರಿ, ತ್ರಯವಪ್ಪ ಗಂಡಂಗೆ ಕೊಟ್ಟು ವಿವಾಹ ಮಾಡಿದಿರಿ. ಚನ್ನಮಲ್ಲಿಕಾರ್ಜುನನ ಕೈ ಹಿಡಿದು ಬಸವಣ್ಣ ನಿಮ್ಮ ಮಂಡೆಗೆ ಹೂವ ತಾರೆನಲ್ಲದೆ ಹುಲ್ಲ ತಾರೆನು. ಬಸವಣ್ಣ ನಿಮ್ಮ ಮಂಡೆಗೆ ಹೂವ ತಾರನಲ್ಲದೆ ಹುಲ್ಲ ತಾರೆನು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಹೋಗಿ ಬಾ, ಹೋಗಿ ಬಾ ನನ್ನಮ್ಮ. ಶರಣು ಶರಣಾರ್ಥಿಗಳು.
ಶರಣು ಶರಣ. ಎಲ್ಲ.
ಶರಣ ಜನತೆ ಸುಖವಾಗಲೆಂದು ಹಾರೈಸಿ. ಸಾಧನವೆಂದು ಹೇಳಿ ದುಡಿಮೆಗೆ ದೈವತ್ವವನ್ನು ತಂದುಕೊಟ್ಟ ಮಹಾಪುರುಷ ಬಸವಣ್ಣನವರು ಅಲ್ಲವೇ ಕಲ್ಯಾಣಿ?
ಹೌದು ಸ್ವಾಮಿ, ಬಸವಣ್ಣವರು ಮಹಾಪುರುಷರು. ಗುರುದೇವ, ಯಾವ ಸಂದೇಶವನ್ನರಿಯಲು ಎಲ್ಲರೂ ಕಾತುರರಾಗಿದ್ದಾರೆ.
ಧರ್ಮ ವಿರೋಧಿ ಕಾರ್ಯವನ್ನ ಮಾಡಿದ್ರಿಂದ ನನ್ನನ್ನು ಗಡಿಪಾರು ಮಾಡಿದ್ದಾರೆ. ಗಂಗಾ, ಗಂಗಾ.
ಗುರುದೇವ, ಎಷ್ಟು ಶಾಂತವಾಗಿ ಹೇಳುತ್ತಿದ್ದೀರಾ?
ಅನ್ಯಾಯ, ಪರಮ ಅನ್ಯಾಯ. ಇದನ್ನು ಹೇಗೆ ಒಪ್ಪಿಕೊಂಡಿರುವಿರಿ?
ಇವು ಬಳೆ ತೊಟ್ಟ ಕೈಗಳಲ್ಲ, ಕಂಕಣ ರುದ್ರಾಕ್ಷಿ ತೊಟ್ಟ ಕೈಗಳು. ಸತ್ಯ ಧರ್ಮ ರಕ್ಷಣೆಗೆ ಪಣತೊಟ್ಟು ಹೋರಾಟಕ್ಕೆ ಇಳಿಯುತ್ತೇವೆ ಅಣ್ಣ ಬಸವಣ್ಣ.
ಮಾಚಿದೇವ, ರಕ್ತಪಾತ ಸೂಕ್ತ ಪರಿಹಾರವಲ್ಲ. ಇತಿಹಾಸದಲ್ಲಿ ನನ್ನ ಹೆಸರು ರಕ್ತಾಕ್ಷರಗಳಲ್ಲಿ ಉಳಿಯುವುದು ನನಗೆ ಇಚ್ಛೆ ಇಲ್ಲ ಮಾಚಿದೇವ.
ಗುರುದೇವ, ನೀವಿಲ್ಲದಿದ್ದರೆ ತಾಯಿಲ್ಲದ ತಬ್ಬಲಿಗಳು ನಾವು.
ಎಂತ ಭ್ರಾಂತಿ ಚನ್ನಬಸವಣ್ಣ ಇದು?
ನಮ್ಮನ್ನು ಮುನ್ನಡೆಸುವವರು ಯಾರು?
ಅರಿವೇ ಗುರು, ನಿಮ್ಮ ಅರಿವೇ ನಿಮಗೆ ಗುರು. ಶಿವನೊಲುಮೆ ಶಿವನೊಲುಮೆ ನಿಮಗೆ ಕವಚ, ಶಸ್ತ್ರಾಸ್ತ್ರವೇ ನಿಮಗೆ ಆತ್ಮಬಲವೇ ನಿಮಗೆ ಶಸ್ತ್ರಾಸ್ತ್ರವಾಗಬೇಕು ಚನ್ನಬಸವಣ್ಣ. ಅಕ್ಕ,
ಇನ್ನು ಈ ರಾಜ್ಯದ ಈ ರಾಜ್ಯಕ್ಕೆ ಎಂತ ಒಂದು ವಿಪತ್ತು ಬಂದು ಒದಗಿತು ತಮ್ಮ ಬಸವಣ್ಣ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ, ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇನಯ್ಯ, ನಿಲ್ಲಬಹುದೇನಯ್ಯ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದೇನಯ್ಯ, ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇನಯ್ಯ. ಏರಿ ನೀರೊಂಬಡೆ ಬೇಲಿ ಹೊಲ ಮೇದೊಡೆ, ಏರಿ ನೀರೊಂಬಡೆ ಬೇಲಿ ಹೊಲ ಮೇದೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ತಾಯಿ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ಯಾರಿಗೆ ಹೇಳಲಿ ಕೂಡಲ ಸಂಗಮ ದೇವ, ಯಾರಿಗೆ ಹೇಳಲಿ ಕೂಡಲ ಸಂಗಮ ದೇವ, ಯಾರಿಗೆ ಹೇಳಲಿ ಕೂಡಲ ಸಂಗಮ ದೇವ, ಕೂಡಲ
ದೇವಾ.
ತಮ್ಮ, ಇನ್ನು ಈ ರಾಜ್ಯದ ಭಾರವನ್ನು ಬಿಜ್ಜಳ ಅರಸನು ಕಾಪಾಡೋಣ. ಹೋಗಿ ಬಾ.
ತಾಯಿ ಗಂಗಾ, ನೀಲಾಂಬಿಕಾ, ನಾನು ಸತ್ಯ ಸ್ಥಾಪನೆಯ ಕೆಲಸವನ್ನ, ನನ್ನ ಕೆಲಸವನ್ನ ನೀನು ಮುನ್ನಡೆಸಿಕೊಂಡು ಹೋಗಿ. ಸತ್ ಸತ್ಯದ ಹಾದಿ ಹೂವಿನದಲ್ಲ, ಕಲ್ಲು ಮುಳ್ಳಿನದು. ಚನ್ನಬಸವನ, ಮಾಚಿದೇವರೇ, ನಿಮ್ಮ ಕಾರ್ಯ ಪೂರ್ಣವಾದುದು. ನೀವು ಧೃತಿಗೆಡದೆ ಕಾರ್ಯವನ್ನ ಮುನ್ನಡೆಸಿಕೊಂಡು ಹೋಗಿ. ಹರಳಯ್ಯ, ಮಧುವರಸರೇ, ನೀವು ಈ ಶರಣರಿಗೆ ಯಾವುದೇ ತೊಂದರೆ ಬರದ ಹಾಗೆ ನೋಡಿಕೊಳ್ಳಿ. ನಾನಿನ್ನು ಶರಣರಿಗೆ ಯಾವುದೇ ತೊಂದರೆಗಳು ಬರದ ಹಾಗೆ ಎಲ್ಲರೂ ಎಲ್ಲರನ್ನ ನೀವು ಕಾಪಾಡಿಕೊಂಡು ಹೋಗಿ.
ಇದೇ ನಿಮ್ಮ ಅಂತಿಮ ನಿರ್ಧಾರವೇ?
ಇದೇ ಶರಣರಿಗೆ ಕಡೆಯದಾಗಿ ಇದೇ ನನ್ನ ನಿರ್ಧಾರ. ಗಂಗಾಂಬಿಕೆ, ನೀಲಾಂಬಿಕೆ, ಸಮಾಧಾನ ಮಾಡಿಕೊಳ್ಳಿ ಹರಳಯ್ಯ. ಕಲ್ಯಾಣಮ್ಮ, ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಗುರುದೇವ, ಸ್ವಲ್ಪ ದೂರ ಬರುತ್ತೇನೆ.
ಬಾ ಚನ್ನಬಸವಣ್ಣ. ಅಯ್ಯೋ, ಈ ಕಲ್ಯಾಣದ ಭಾಗ್ಯನಿಧಿಯೇ ಅಸ್ತಂಗವಾಯ್ತಲ್ಲ. ಇನ್ನು ಮುಂದೆ ಈ ಬಿಜ್ಜಳ ರಾಜ್ಯವು ಚಂದ್ರನಿಲ್ಲದೆ ಕಳಾಹೀನನಂತಾಯ್ತಲ್ಲ. ಇನ್ನೇನು ಗತಿಯೋ ಗೊತ್ತಿಲ್ಲ. ಆ ಕೂಡಲ ಸಂಗಮೇಶ್ವರ ಎಲ್ಲರನ್ನೂ ಕಾಪಾಡಬೇಕೆಂದು ನಾನು ಕೇಳಿ.
ಜಯ ಗುರು ಜಯ ಗುರು ಬಸವಣ್ಣ, ಜಯ ಗುರು ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ,
ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ, ಕಾಯುವ ಯೋಗಿ ಬಸವಣ್ಣ, ಕೈವಲ್ಯದಾತನೇ ಬಸವಣ್ಣ, ನಿರ್ಗುಣ ರೂಪನೇ ಬಸವಣ್ಣ, ನಿಷ್ಕಲಲಿಂಗನೇ ಬಸವಣ್ಣ, ಓಂಕಾರ ಓಂಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯ ಗುರು ಬಸವಣ್ಣ. ಪರಮ ಪ್ರಭುವಿನಿ ಬಸವಣ್ಣ, ಪತಿತ ಪಾವನಿ ಬಸವಣ್ಣ, ಭಕ್ತರ ಪ್ರಾಣವೇ ಬಸವಣ್ಣ, ಭವಭಯಕಾರಕ ಬಸವಣ್ಣ, ಮಂಕುಮಾರವರ ಮನವನ್ನು ಗವಿಸಿದ ಮಹಾದೇವನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯ ಗುರು ಬಸವಣ್ಣ.